ನಮ್ಮ ಬದುಕಿನುದ್ದಕ್ಕೂ ಬಹು ದೊಡ್ಡ ಕಾಣಿಕೆಯನ್ನು ಕೊಟ್ಟು ಕನ್ನಡ ಚಿತ್ರರಂಗದ ಮುಖಾಂತರ ನಾಡಿನ ಜನಮಾನಸಕ್ಕೆ ಸಂಸ್ಕೃತಿ ಮತ್ತು ಕಲೆಯನ್ನು ಕೊಟ್ಟು ಹೋದಂಥ ಡಾಕ್ಟರ್ ಅಂಬರೀಷ್ ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಇವತ್ತು ಬಹು ಸುಸೂತ್ರವಾಗಿ ಅರ್ಥಪೂರ್ಣವಾಗಿ ಜರುಗಿದೆ. ಅವರು ಚಲನಚಿತ್ರ ನಟರಾಗಿ, ರಾಜಕಾರಣ ನೇತಾರರಾಗಿ, ಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ಮಾಡಿದ ಸೇವೆ ಅನನ್ಯವಾಗಿರ್ತಕ್ಕಂಥದ್ದು. ಅಂತಹವರ ನೆನಪನ್ನು ಮಾಡಿಕೊಳ್ತಕ್ಕಂಥ ಅವಶ್ಯಕತೆ ನಮ್ಮ ಇಂದಿನ ಯುವ ಜನಾಂಗಕ್ಕಿದೆ. ಆ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ಗೋಪಾಲ್ ಗೌಡ ಸಂಘಕ್ಕೆ ಮತ್ತು ಅಂಬರೀಷ್ ಅಭಿಮಾನಿಗಳ ಸಂಘಕ್ಕೆ ಧನ್ಯವಾದ ನಾಡಿನ ಜನತೆ ಹೇಳುತ್ತೆ.
ಸರ್, ಈಗ DK Shivakumar ಒಂದು ಮಾತು ಹೇಳಿದ್ದಾರೆ ಸರ್, ಒಕ್ಕಲಿಗರ ಬಗ್ಗೆ ಮುಂದೆ ಹರಿಯೋದು ಮೊದಲು ಸ್ವಾಮೀಜಿ ಮಾತಾಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ.
ಸರ್, ಅವಾಚ್ಯ ಶಬ್ದಗಳಿಂದ ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ ಒಬ್ಬ ಶಾಸಕರಾಗಿ.
ಅದು ಮಹಿಳೆಗೆ ನಿಂದೆ ಮಾಡಿ
ಒಕ್ಕಲಿಗ ಸಮುದಾಯದ ತಾಯಿ ಬಗ್ಗೆ ಮಾತಾಡ್ತಾರೆ ಸರ್.
ಇವತ್ತಿನ ಆಧುನಿಕ ಡಿಜಿಟಲ್ ಯುಗದಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯೂ ಕೂಡ ಹರಿದಾಡ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥದ್ದು. ಆಡಿಯೋ ಅಂತಕ್ಕಂಥದ್ದು ಏನಿದೆಯಲ್ಲ, ಅದನ್ನು ನಾನು ಕೂಡ ಕೇಳಿಸ್ಕೊಂಡಿದ್ದೇನೆ. ಅದನ್ನು ಈಗಾಗಲೇ ಧ್ವನಿ ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ. ಯಾರೇ ಮಾತನಾಡಿರಲಿ, ಅವ್ರು ಮಾತನಾಡಿದರೋ ಅಥವಾ ಇನ್ನೊಬ್ಬರು ಮಾತನಾಡಿದರೋ ಅದು ಗೊತ್ತಾಗುತ್ತೆ. ಆದರೆ ಯಾರೇ ಮಾತನಾಡಿದ್ರೂ ಕೂಡ ಇಂದಿನ ನಾಗರಿಕ ಸಮಾಜದಲ್ಲಿ ಅದನ್ನು ಒಪ್ತಕ್ಕಂಥ ವಿಚಾರವೆಲ್ಲ ಖಂಡನಾರ್ಹವಾಗಿರ್ತಕ್ಕಂಥದ್ದು. ಆಧುನಿಕತೆ ಬೆಳೆದಿದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನು ಯಾವ ಕಾರಣಕ್ಕೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತನಾಡಿದರೆ ಅಥವಾ ದಲಿತ ಸಮುದಾಯಕ್ಕೆ ಮಾತನಾಡಿದರೆ ಅನ್ನೋದು ಎಷ್ಟು ಮುಖ್ಯವೋ, ಒಟ್ಟು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಗಳು ಕೂಡ ಅಷ್ಟೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಜನಾಂಗವನ್ನು ಕೂಡ ನಮ್ಮ ಸಂವಿಧಾನ ಒಪ್ಪಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಬಹುಮುಖ್ಯವಾಗಿ ನಮ್ಮ ದೇಶದ ಅಸ್ಮಿತೆ ಅಂದರೆ ನಮ್ಮ ತಾಯಂದಿರು. ಅದಕ್ಕೆ ನಮ್ಮ ದೇಶವನ್ನು ಭಾರತ್ ಮಾತೆ ಅಂತ ಕರೀತಾರೆ. ಅಂತಹ ತಾಯಂದಿರ ವಿಚಾರದಲ್ಲಿ ಅವ್ಯಾಚ್ಯವಾಗಿ ಹೇಳಲಿಕ್ಕೆ ಆಗದೇ ಇರ್ತಕ್ಕಂಥ ಮಾತುಗಳ ಮುಖಾಂತರ ಆ ಧ್ವನಿ ಮುದ್ರಣದಲ್ಲಿ ಇರ್ತಕ್ಕಂಥದ್ದು ಸಹ್ಯ ಅಲ್ಲ ಅಂತ ಭಾವನೆ ಇದೆ. ಹಾಗಾಗಿ ಅದನ್ನು ಮಾತನಾಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರ ಮತ್ತು ಕ್ರಮವನ್ನು ತೆಗೆದುಕೊಂಡು
ಸರ್, ನಾಳೆ ಒಕ್ಕಲಿಗರ ಸಂಘದಿಂದ ಪ್ರೊಟೆಸ್ಟ್ ಕರೆದಿದ್ದಾರೆ ಕೆಂಗೇರಿ ಬಳಿ, ನೀವೇನು ಹೋಗ್ತೀರಾ ಸರ್? ನೀವೇನು
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಕೇಳ್ತೇನೆ.
ಸರ್, ಈ ಹಿಂದೆ ಕೂಡ ರಾಮನಗರದಲ್ಲಿ ಇಲ್ಲದೆ ಇರುವಂತಹ ರಾಜರನ್ನ ಸೃಷ್ಟಿ ಮಾಡಿ ಸಿನಿಮಾ ಮಾಡೋದಕ್ಕೆ ಹೊರಟಿದ್ರು ಮುನಿರತ್ನ ಅವರು. ಪದೇ ಪದೇ ಒಕ್ಕಲಿಗರನ್ನ ಟಾರ್ಗೆಟ್ ಮಾಡ್ತಿದಾರಾ ಅನಿಸ್ತಿದ್ಯಾ?
ಒಕ್ಕಲಿಗರು
ಹೌದು, ಬಹುಶಃ ಉರಿಗೌಡ ನಂಜೇಗೌಡ ಸಂದರ್ಭದಲ್ಲಿರ್ಬೋದು. ಅವಾಗ ಕರೆಸಿ ನಾವು ಅವರಿಗೆ ಬುದ್ಧಿ ಹೇಳಿದ್ವಿ, ಆನಂತರದಲ್ಲಿ ಅವರು ಸ್ಟಾಪ್ ಮಾಡಿದರು. ಆದರೆ ಈಗ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನಿಜಕ್ಕೂ ಆ ಧ್ವನಿ ಮುದ್ರಣದ ಒಂದು ವಿಚಾರದಲ್ಲಿ ಅದು ಆಯಿತು ಅಂತಂದರೆ ಯಾರು ಮಾತನಾಡಿದ್ರು ಅವರಿಗೆ ಖಂಡಿತ ಕ್ಷಮಿಸ್ಲಿಕ್ಕೆ ಅರ್ಹವಾದಾಗಿರ್ತಕ್ಕಂಥ ಒಂದು ವಿಚಾರ ಅದು. ಇಡೀ ಕೇವಲ ಒಕ್ಕಲಿಗ ಸಮುದಾಯದ ತಾಯಂದರು ಅಥವಾ ಇನ್ನೊಂದು ಸಮುದಾಯದ ತಾಯಂದರು ಅಂತಲ್ಲ, ಸಮಸ್ತ ನಮ್ಮ ಒಟ್ಟು ಸಮಾಜದ ತಾಯಂದ್ರ ಸಂಸ್ಕೃತಿ ಬಗೆಗೆ ಒಂದು ಮೊಡೆಸ್ಟಿ ಅಂತ ಕರಿತೀವಲ್ಲ, ಆ ಮೊಡೆಸ್ಟಿ ಬಗೆಗೆ ಮಾತನಾಡಿರ್ತಕ್ಕಂಥದ್ದು ಅದು
ಬಿಜೆಪಿ ರಾಜ್ಯಾಧ್ಯಕ್ಷಕ್ಕೆ ಪತ್ರ ಗೀತ್ರ ಬರೀತೀರಾ ಸರ್, ಇವ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಏನೋ?
ಉಳಿದ ವಿಚಾರ ನಾನು. ಸರಿ ಸಾಕು ಬಿಡಿ, ಸಾಕು ಬಿಡಿ.
ಗುರುಗಳೇ, ಇದು ನಾಗಮಂಗಲದಲ್ಲಿ ಒಂದು ಕೋಮು ಸೌಹಾರ್ದತೆಯ ಒಂದು ಧಕ್ಕೆ ಉಂಟಾಗ್ತಾ ಇದೆ. ತಾವೇನು ಒಂದು ಶಾಂತಿಯ ಸಂದೇಶ ಕೊಡ್ತೀರಿ ಗುರುಗಳೇ?
ಓಕೆ, ಅದು ಆಗಿರ್ತಕ್ಕಂಥದ್ದು ಈಗಾಗಲೇ ನಾಡಿಗೆಲ್ಲ ಗೊತ್ತಾಗಿದೆ. ನಾಗಮಂಗಲ ಶಾಂತಿಯಿಂದ ಈಗಾಗಲೇ ಕೂಡಿದೆ, ಯಾವಾಗಲೂ ಕೂಡ ಶಾಂತಿಯಿಂದ ಇರ್ತಕ್ಕಂತಹದ್ದನ್ನೇ. ಆದರೆ ಇದ್ದಕ್ಕಿದ್ದಾಗೆ ಆ ಘಟನೆ ಆದದ್ದು ತುಂಬ ನೋವಿನ ಸಂಗತಿ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ಹಿಂದೂ ಮುಸಲ್ಮಾನ್ ಬಾಂಧವರು ಆ ಭಾಗದಲ್ಲಿ ಸೌಹಾರ್ದಯುತವಾಗಿ ಅಣ್ಣ ತಮ್ಮಂದರ ಹಾಗೆ ಬದುಕ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಆದರೆ ಈ ಸಂದರ್ಭದಲ್ಲಿ ಇದು ಏಕಾಯಿತು, ಅದು ತನಿಖೆ ನಡೀತಾ ಇರ್ತಕ್ಕಂಥದ್ದು. ನಾವೊಂದು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಒಂದೇ ನಾಡಿನ ಮಕ್ಕಳಾಗಿದ್ದೇವೆ. ಧರ್ಮ ಬೇರೆ ಆದ್ರೂ ಕೂಡ ಮನುಷ್ಯತ್ವ ಒಂದೇ ಇರೋದ್ರಿಂದ ನಾವೆಲ್ಲರೂ ಕೂಡ ಸಹಬಾಳ್ವೆಯಿಂದ ಸಾಮರಸ್ಯದಿಂದ ಬದುಕುವಂಥ ರೀತಿಯಲ್ಲಿ ಬದುಕೋಣ ಅಂತ ನಾನು.